ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರೇ, Kannada astro media ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಪ್ರಯೋಗಗಳಲ್ಲಿ ಉಚ್ಚಾಟನಾ ಪ್ರಯೋಗ ಅಂತಿದೆ. ಹಲವಾರು ಜನ ನಾನಾ ರೀತಿಯಾಗಿರ್ತಕ್ಕಂಥ ಪ್ರಯೋಗಗಳ ಬಗ್ಗೆ ಹೇಳ್ತಾ ಇರ್ತಾರೆ. ನಮ್ಮ ಮಾಧ್ಯಮದಲ್ಲೂ ಕೂಡ ಒಂದಷ್ಟು ವಿಚಾರವನ್ನು ಹೇಳಿದ್ದೀನಿ. ಬೇರೆ ಮಾಧ್ಯಮದಲ್ಲಿ ಕೂತ್ಕೊಂಡಾಗಲೂ ಕೂಡ ಒಂದಷ್ಟು ಈ ವಿಚಾರದ ಬಗ್ಗೆ ಮಾತಾಡ್ತಾ ಇರ್ತೀನಿ. ತಾಂತ್ರಿಕ ವಿಚಾರ ಇದಾಗಿರುತ್ತೆ. ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷನ, ಉಚ್ಚಾಟನ. ಉಚ್ಚಾಟನ ಅಂದರೆ ಏನು ಅಂತಕ್ಕಂಥದ್ದು ಬಹಳ ಮುಖ್ಯ. ಉಚ್ಚಾಟನೆ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ಜಾಗದಲ್ಲಿ ಬಂದು ನಿಮಗೆ ತುಂಬ ತೊಂದರೆ ಕೊಡ್ತಾ ಇರ್ತಾನೆ. ಅಂಥವರಿಗೆ ಸರಿಯಾಗಿರ್ತಕ್ಕಂಥ ಪಾಠವನ್ನು ತಾಂತ್ರಿಕ ವಿಧಾನದಲ್ಲಿ ಕಲಿಸ್ಬೇಕು ಅಂದರೆ ಉಚ್ಚಾಟನೆ ಪ್ರಯೋಗ ಮಾಡುವಂಥದ್ದು. ನಿಮ್ಮ ಮನೆಯಲ್ಲಿ ಭೂತ ಪ್ರೇತ ಪಿಶಾಚಿಗಳ ಕಾಟ ತುಂಬ ಜಾಸ್ತಿ ಇರುತ್ತೆ, ತುಂಬ ತೊಂದರೆ ಕೊಡ್ತಾ ಇರುತ್ತೆ. ಆವಾಗ ಅಂತಹ ಜಾಗದಲ್ಲಿ ಉಚ್ಚಾಟನೆ ಪ್ರಯೋಗ ಮಾಡುವಂಥದ್ದು. ಇನ್ನು ನಿಮ್ಮ ಸ್ಥಳದಲ್ಲಿ ಯಾವುದೋ ಒಂದು ಭೂಮಿ ತಗೊಂಡಿರ್ತೀರ, ಆ ಭೂಮಿಯಲ್ಲಿ ತುಂಬ ಥರದ ನೆಗೆಟಿವ್ ಎನರ್ಜಿ ಇದೆ ಅಂದರೆ ಆ ನೆಗೆಟಿವ್ ಎನರ್ಜಿನ ಓಡಿಸ್ಲಿಕ್ಕೆ ಉಚ್ಚಾಟನೆ ಪ್ರಯೋಗ ಮಾಡುವಂಥದ್ದು. ಮತ್ತು ನಿಮ್ಮ ಒಂದು ಯಾವುದಾದ್ರೂ ದೇಹದಲ್ಲಿ ಮೋಹಿನಿ ಇತ್ಯಾದಿ ಕಾಟಗಳಿದ್ದಾಗ ಅದನ್ನು ತೊಲಗಿಸ್ಲಿಕ್ಕೆ, ಓಡಿಸ್ಲಿಕ್ಕೆ ಉಚ್ಚಾಟನೆ ಪ್ರಯೋಗ ಮಾಡುವಂಥದ್ದು. ಹೀಗಾಗಿ ಈ ದುಷ್ಟಶಕ್ತಿಗಳನ್ನ ಓಡಿಸುವಂಥದ್ದೇ ಉಚ್ಚಾಟನೆ ಪ್ರಯೋಗ. ಇದು ತಾಂತ್ರಿಕ ವಿಧಾನದಲ್ಲಿ ಬರುತ್ತೆ. ಈ ತಾಂತ್ರಿಕ ವಿಧಾನದಲ್ಲಿ ಬರುವಂತಹ ಉಚ್ಚಾಟನೆ ಪ್ರಯೋಗ ಹೆಂಗಿರುತ್ತಪ್ಪ ಅಂತ ಹೇಳಿದ್ರೆ, ಮನುಷ್ಯನ ಅತೀ ಒಂದು ಹೆಚ್ಚಿನ ಒಂದು ಪವರ್ಫುಲ್ಲಾಗಿ ಆ ಶಕ್ತಿ ಎಂಥದ್ದೇ ಜನ ಯಾವುದೇ ಥರದ ಪ್ರಯೋಗ ಮಾಡಿದರೂ ಕೂಡ ಅವನ್ನ ಓಡಿಸುವಂಥ ಶಕ್ತಿ ಈ ಉಚ್ಚಾಟನಾ ಪ್ರಯೋಗಕ್ಕಿದೆ. ಇದಕ್ಕೆ ಬಳಸುವಂಥ ಒಂದು ವಸ್ತುಗಳೇನಪ್ಪ ಅಂತ ಹೇಳಿದ್ರೆ, ಕುಶ ಅಂತ ಹೇಳಿ ಕರಿತೀವಿ, ದರ್ಬೆ, ಬಿಳಿ ಸಾಸಿವೆ, ಚಿಲ್ಲರೆ ಕಾಸು, ಕುಡಿಕೆ, ತೆಂಗಿನಕಾಯಿ, ಕೆಂಪು ನೀರು, ಒಂದು ಹೋಮದ ಕುಂಡ, ಹೋಮ ಎಲ್ಲವನ್ನು ಇಟ್ಕೊಂಡು ಉಚ್ಚಾಟನಾ ಪ್ರಯೋಗ ಅಂತ ಹೇಳಿ ಮಾಡುವಂಥದ್ದು. ಇದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಬಹಳಷ್ಟು ಜನ ಈ ಉಚ್ಚಾಟನಾ ಪ್ರಯೋಗವನ್ನು ಮಾಡ್ತಾರೆ. ಉಚ್ಚಾಟನಾ ಪ್ರಯೋಗ ಮಾಡಿದಾಗ ಒಂದಷ್ಟು ಅದರಲ್ಲಿ ನೆಗೆಟಿವ್ ಎನರ್ಜಿಗಳು ಓಡೋಗುವಂಥದ್ದು ಇರುತ್ತೆ ಮತ್ತು ಬಹಳ ಪವರ್ಫುಲ್ಲಾಗಿ ಕೆಲಸ ಮಾಡಿ ಅವರಿಗೆ ಫುಲ್ ಕ್ಲಿಯರ್ ಆಗಿ ಅವ್ರ ಜೀವನದಲ್ಲಿ ಒಳ್ಳೆಯ ಒಂದು ಪಾಸಿಟಿವಿಟಿ ಬರುವಂತಹ ಒಂದು ಯೋಗ ಇರುತ್ತೆ. ಹಾಗಾಗಿ ಉಚ್ಚಾಟನೆ ಪ್ರಯೋಗವನ್ನು ತಾಂತ್ರಿಕ ಪ್ರಯೋಗದಲ್ಲಿ ಒಂದು ಪ್ರಯೋಗ ಅಂತ ಹೇಳಿ ನಾವು ಕರಿತೀವಿ. ಹಿಂದೆ, ಬಹಳ ಹಿಂದೆ ಶತ್ರುಗಳನ್ನ ಏನು ರಾಜರ ಒಂದು ಕಾಲದಲ್ಲಿ ಶತ್ರುಗಳು ಏನು ಬಂದು ತೊಂದರೆ ಕೊಡ್ತಾ ಇದ್ರಲ್ಲ, ಆ ಶತ್ರುಗಳನ್ನು ಒಂದು ಓಡಿಸ್ಲಿಕ್ಕೆ, ಅವ್ರನ್ನ ಒಂದು ಅವರ ಒಂದು ಶಕ್ತಿಯನ್ನು ಕುಂದಿಸ್ಲಿಕ್ಕೆ ಉಚ್ಚಾಟನಾ ಪ್ರಯೋಗವನ್ನು ಮಾಡ್ತಾಯಿದ್ರು. ಈ ಉಚ್ಚಾಟನಾ ಪ್ರಯೋಗವನ್ನು ಒಂದು ಥರದ ಗಣಗಳನ್ನ ಇಟ್ಕೊಂಡು ಮಾಡುವಂಥದ್ದು, ನಿಕುಂಬಿನಿ ಅನ್ನುವಂತಹ ಒಂದು ದೈತ್ಯ ಶಕ್ತಿಯನ್ನು ಇಟ್ಕೊಂಡು ಮಾಡುವಂಥದ್ದು ಮತ್ತು ಭದ್ರಕಾಳಿಯ ಒಂದು ಶಕ್ತಿಯಿಂದ ಮಾಡುವಂಥದ್ದು, ನಾನಾ ರೀತಿಯಲ್ಲಿ ಈ ಉಚ್ಚಾಟನಾ ಪ್ರಯೋಗವನ್ನು ಮಾಡ್ತಾರೆ. ಒಂದು ಸಲ ಏನಾದರೂ ಈ ಉಚ್ಚಾಟನಾ ಪ್ರಯೋಗ ಮಾಡ್ತು ಅಂತ ಹೇಳಿದ್ರೆ ಬಹಳವಾಗಿ ಆ ವ್ಯಕ್ತಿ ಯಾರು ತೊಂದರೆ ಕೊಡ್ತಾ ಇರ್ತಾನಲ್ಲ ಆ ವ್ಯಕ್ತಿ ಕಷ್ಟವನ್ನು ಅನುಭವಿಸ್ತಾನೆ. ಅಂತಹ ಒಂದು ಭಯಂಕರವಾಗಿರ್ತಕ್ಕಂಥ ಪ್ರಯೋಗ ಇದು. ಈ ಪ್ರಯೋಗವನ್ನು ಮಾಡಬೇಕಾದ್ರೆ ಕೆಲವು ದುಷ್ಟ ಶಕ್ತಿಗಳನ್ನ ಬಿಟ್ಬಿಡ್ತಾರೆ ಕೆಲವರು, ಅಂದರೆ ಪ್ರೇತಗಳನ್ನ ಬಿಟ್ಬಿಡ್ತಾರೆ. ಆ ಪ್ರೇತಗಳನ್ನ ಹಿಡಿದು ವಾಪಸ್ಸು ಕಳಿಸ್ಲಿಕ್ಕೆ ಆ ಉಚ್ಚಾಟನಾ ಪ್ರಯೋಗ ಅಂತಕ್ಕಂಥದ್ದು ಬಹಳವಾಗಿ ಕೆಲಸ ಮಾಡುವಂಥದ್ದು. ಈ ಪ್ರಯೋಗವನ್ನು ಹಿಂದೆ ಹಲವಾರು ತಾಳೆಗರಿ ಗ್ರಂಥದಲ್ಲಿ ಬರೆದಿಟ್ಟಿದ್ದಾರೆ, ಆದರೆ ಸಂಪೂರ್ಣವಾಗಿರ್ತಕ್ಕಂಥ ವಿವರ ಕೊಟ್ಟಿರಲಿಲ್ಲ. ಆ ಒಂದು ತಾಳೆಗರಿಗಳ ಗ್ರಂಥದ ಒಂದು ವಿವರವನ್ನೆಲ್ಲ ತಗೊಂಡು ಗುರುಗಳು ಕೊಟ್ಟಿರ್ತಕ್ಕಂಥ ಕೆಲವು ಮಾರ್ಗದರ್ಶನದಿಂದ ಈ ಉಚ್ಚಾಟನಾ ಪ್ರಯೋಗ ಅಂತಕ್ಕಂಥದ್ದನ್ನು ನಾವು ಪ್ರಪ್ರಥಮವಾಗಿ 15 ವರ್ಷದ ಹಿಂದೆ ಒಬ್ಬರು ದೊಡ್ಡ ಶಾಸಕರವರು ಅವರ ಮನೆಯಲ್ಲಿ ಆ ಒಂದು ಪ್ರಯೋಗವನ್ನು ಮಾಡಿಸಿದ್ವಿ. ಆ ಪ್ರಯೋಗ ಮಾಡಿಸಿದ್ದು 9 ದಿನಕ್ಕೆ ಅವರಿಗೆ ಅನುಕೂಲ ಆಯಿತು. ಆ ಥರ ಒಂದು ಅದ್ಭುತವಾಗಿರ್ತಕ್ಕ ಪ್ರಯೋಗ ಉಚ್ಚಾಟನಾ ಪ್ರಯೋಗ. ಅದಾದಮೇಲೆ ಬಹಳಷ್ಟು ಜನ ಬಂದು ಈ ಪ್ರಯೋಗಕ್ಕೆ ಯಾರ್ಯಾರು ಅರ್ಹರಿದ್ದಾರೆ, ಅನುಕೂಲ ಪಡ್ಕೊಳ್ಳೋರು ಇದ್ದಾರೆ, ಯಾರ್ಯಾರಿಗೆ ತೊಂದರೆ ಆಗಿದೆ, ಅನ್ಯಾಯ ಆಗಿದೆ ಅಂಥವರೆಲ್ಲ ಬಂದು ಪಡ್ಕೊಳ್ತಾ ಇದ್ದಾರೆ. ತಾಂತ್ರಿಕ ಪ್ರಯೋಗ ಬಹಳ ಒಂದು ಮಹತ್ತರವಾಗಿರ್ತಕ್ಕಂಥದ್ದು. ಅದರಲ್ಲಿ ಉಚ್ಚಾಟನೆ ಪ್ರಯೋಗದ ಬಗ್ಗೆ ಹೇಳಬೇಕಂದ್ರೆ ಇನ್ನೂ ಸಾಕಷ್ಟು ವಿಚಾರಗಳಿದೆ. ಇದನ್ನು ಯಾರೂ ಕೂಡ ನೀವು ಯಾರೂ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ಈ ಉಚ್ಚಾಟನೆ ಪ್ರಯೋಗವನ್ನು ಮಾಡಬೇಕು ಅಂತ ಹೇಳಿದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯನ್ನು ಪಡ್ಕೊಂಡು ಯಾವ ರೀತಿಯಲ್ಲಿ ಆ ಒಂದು ತೊಂದರೆ ಇದೆ, ಯಾವ ರೀತಿಯಲ್ಲಿ ಅನ್ಯಾಯ ಆಗಿದೆ ಅಂತಕ್ಕಂಥದ್ದನ್ನು ಪ್ರಶ್ನೆ ಹಾಕಿ ಆಮೇಲೆ ಈ ಪ್ರಯೋಗವನ್ನು ಮಾಡಬೇಕಾಗತ್ತೆ. ಇದು ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಆಗಿತ್ತು. ಇನ್ನೊಂದು ಒಂದು ತಾಂತ್ರಿಕ ವಿಚಾರ ಬಗ್ಗೆ, ಮಂತ್ರತಂತ್ರಗಳ ವಿಚಾರ ಬಗ್ಗೆ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಮಾಡ್ಕೊಳ್ಳೋ ಬಗ್ಗೆ ನಾವು ಮುಂದೆ ಈ ಒಂದು ವಿಡಿಯೋಗಳನ್ನ ಮುಂದುವರಿಸ್ತಾ ಹೋಗ್ತೀವಿ. ನೀವು ಕೂಡ ನೋಡ್ತಾ ಇರಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಹಾಗೂ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.